ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ನಲವತ್ತೆಂಟು. ಚಾರ್ವಿ ಕೈ ಮೇಲೆ ತನ್ನ ಕೈಯಿಟ್ಟು ಫೈಲ್ ಓಪನ್ ಮಾಡಿ ಇದು ಅಂತ ಕಣ್ಣಲ್ಲೇ ಹೇಳ್ದ ಹರ್ಷ. ಹಾಗೆ ಅವನಿಗೆ ಫೋನ್ ಕಾಲ್ ಬಂದಿದ್ದರಿಂದ ಫೋನಲ್ಲಿ ಮತ್ತೆ ಮಾತನ್ನು ಮುಂದುವರಿಸ್ದ. ಆದರೆ ಚಾರ್ವಿಗೆ ಅವನ ಸ್ಪರ್ಶ ಭಯಪಡಿಸ್ತಾ ಇತ್ತು. ಆದರೂ ಏನೋ ಒಂದು ರೀತಿ ಹಿತವಾಗಿತ್ತು. ಮೊದಲ ಬಾರಿಗೆ ಬೇರೊಬ್ಬ ಪರಪುರುಷನನ್ನು ಹೀಗೆ ಮುಟ್ತಾ ಇರೋದು, ಹಾಗೆ ತನ್ನ ಹತ್ರಕ್ಕೆ ಬಿಟ್ಕೊಂಡಿದ್ದು ಕೂಡ ಅವಳಲ್ಲಿ ಒಂದು ರೀತಿ ಆಗ್ತಾ ಇತ್ತು. ಅವನು ಫೈಲ್ ಓಪನ್ ಮಾಡಿಕೊಟ್ರು ಅವಳಿಗೆ ಅದನ್ನು ಓದೋಕೆ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಅವನಿನ್ನೂ ಅವಳ ಕೈ ಮೇಲಿನ ಹಿಡಿತವನ್ನು ಬಿಟ್ಟಿರಲಿಲ್ಲ. ಮುಂದೆ ಚಾರ್ವಿಗೆ ಮಾತುಗಳು ಅವಳ ಬಾಯಿಂದ ಬರೋಕೆ ಕಷ್ಟ ಆಗ್ತಾಯಿತ್ತು. ತುಂಬಾ ಕಷ್ಟಪಟ್ಟು ಸರ್ ಅಂತ ಅಂದ್ಲು. ಆದರೆ ಅವಳ ಧ್ವನಿ ಸ್ವತಃ ಅವಳಿಗೆ ಕೇಳಿಸ್ಲಿಲ್ಲ. ಅಷ್ಟು ಮೆತ್ತಗೆ ಕರೆದಿದ್ಲು ಅವಳು. ಆದರೆ ಹರ್ಷ ಮಾತ್ರ ಇನ್ನೂ ಅವಳ ಕೈ ಮೇಲಿಂದ ತನ್ನ ಕೈಯನ್ನು ತೆಗೆದಿರಲಿಲ್ಲ. ಅವಳೋ ಅವನ ಸ್ಪರ್ಶಕ್ಕೆ ಕಂಪಿಸ್ತಾ ಇದ್ಲು. ಮುಂದೇನು ಮಾಡಬೇಕು ಅಂತ ತಿಳಿದೆ ನಿಂತಲ್ಲೇ ಬೆವರಿದ್ಲು. ತನ್ನ ಮಾತನ್ನು ಮುಗಿಸಿದ ಹರ್ಷ ಅವಳನ್ನೊಮ್ಮೆ ನೋಡ್ದೋನು ಗಾಬರಿಯಾದ. ಯಾಕ್ರಿ ಏನಾಯಿತು ಅಂತ ಕೇಳ್ದ. ಸರ್ ಕೈ ಅಂತ ಸಾಹಸಪಟ್ಟು ಹೇಳಿದ್ಲು. ಏನು ಅಂತ ಕೇಳ್ದವನಿಗೆ ಈಗಲೂ ಅವಳು ಏನಂತ ಹೇಳಿದ್ಲು ಅಂತ ಅರ್ಥನೇ ಆಗಲಿಲ್ಲ. ವಾಟ್ ಅಂತ ಮತ್ತೊಮ್ಮೆ ಕೇಳ್ದ. ಚಾರ್ವಿ ಕಣ್ಣಲ್ಲೇ ಕೈ ಕಡೆ ತೋರಿಸಿದ್ಲು. ಆಗಲೇ ಅವನಿಗೂ ಅನುಭವ ಆಗಿದ್ದು ಅವಳ ಮೃದುವಾದ ಕೈಗಳಲ್ಲಿ ತನ್ನ ಒರಟು ಕೈಗಳು ಅವನಿಗೆ ಕಚಗುಳಿ ಇಟ್ಟಂತೆ ಭಾಸ ಆಗ್ತಾಯಿತ್ತು. ಸಾರಿ ಅಂತ ಹೇಳಿ ಕೈಯನ್ನು ಹಿಂದೆ ತಗೊಂಡ. ಮತ್ತೇನು ಮಾತಾಡದೆ ಅವನು ಓಪನ್ ಮಾಡಿಕೊಟ್ಟಿದ್ದ ಫೈಲನ್ನು ನೋಡುತ್ತಾ ಅಲ್ಲೇ ನಿಂತಲು ಚಾರ್ವಿ. ಯಾವುದೋ ಒಂದು ಪದ ಅರ್ಥ ಆಗದೆ ಅದನ್ನು ನೋಡೋಕೆ ಅಂತ ಬಗ್ಗದ್ಲು. ತಿರುಗ್ತಾ ಇದ್ದ ಫ್ಯಾನ್ ಗಾಳಿಗೆ ಅವಳ ಮುಂಗುರುಳು ಹಾರಾಡ್ತಾ ಅವಳ ಕೂದಲು ಹರ್ಷನ ಮುಖಕ್ಕೆ ಮುತ್ತಿಡ್ತಾ ಇದ್ವು. ಯಾವುದೋ ಫೈಲನ್ನು ನೋಡ್ತಾ ಇದ್ದೋನ್ಗೆ ಅವಳ ಕೂದಲು ಸೆಳೀತು. ಈ ಹುಡುಗಿ ಯಾಕೆ ನನ್ನನ್ನು ಇಷ್ಟು ಸೆಳೀತಾ ಇದ್ದಾಳೆ ಅಂತ ಅಂದ್ಕೊಂಡಾದರೂ ತಕ್ಷಣವೇ ಎಚ್ಚೆತ್ತು, ನೋ, ನನ್ನ ಗುರಿನೇ ಬೇರೆ ಅಂತ, ರೀ ಮಿಸ್ ಚಾರ್ವಿ, ನಿಮ್ಗೇನ್ರಿ ಬಂದಿರೋದು, ಯಾವ ದೆವ್ವ ಮೆಟ್ಕೊಂಡಿದೆ ಅಂತ ಈ ಥರ ಕೂದಲನ್ನು ಹಾರಾಡೋಕೆ ಬಿಟ್ಟಿದ್ದೀರಾ ಅಂತ ಗದರ್ದ. ಅವನ ಮಾತಿಗೆ ಹೆದರಿದ ಚಾರ್ವಿ ಸಾರಿ ಸರ್ ಅಂತ ಅಲ್ಲಿಂದ ಹೋಗೋಕೆ ಆತುರದಲ್ಲಿ ಟೇಬಲ್ಗೆ ಎಡವುಕೊಂಡ್ಲು. ಇನ್ನೇನು ಬಿದ್ಲು ಅಂತ ಅಂದ್ಕೊಂಡೋಳು ಬೀಳಲಿಲ್ಲ. ಅಮ್ಮ ಅಂತ ಕಣ್ಣು ಮುಚ್ಚಿದ್ಲು. ಇನ್ನೂ ನಂಗೆ ಪೆಟ್ಟಾಗಲಿಲ್ಲ ಅಂತ ಸಣ್ಣಗೆ ಕಣ್ಬಿಟ್ಲು. ಅವಳ ಕೈಯನ್ನು ಹರ್ಷ ಗಟ್ಟಿಯಾಗಿ ಹಿಡ್ದಿದ್ದ, ಅವಳು ಬೀಳದೆ ಇರೋ ಥರ. ಅವಳನ್ನು ಹಿಂದೆ ಎಳ್ಕೊಂಡೋನು ಅವನು ಎಳ್ಕೊಂಡ ಫೋರ್ಸ್ಗೆ ಅವಳು ಸೀದಾ ಅವನ ಹತ್ರ ಬಂದು ಅವನ ತೊಡೆ ಮೇಲೆ ಕೂತ್ಕೊಂಡ್ಳು.
ಅವನನ್ನು ಬಳಸಿ ತಬ್ಬಿದ್ಲು. ಅವನು ಕೂಡ ಅಚಾನಕ್ ಆಗಿ ಆದ ಕ್ರಿಯೆಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ತಿಳಿದೆ ಅವಳ ಸೊಂಟವನ್ನು ಗಟ್ಟಿಯಾಗಿ ಬಳಸಿ ಹಿಡ್ಕೊಂಡು ಅವಳ ಕೂದಲ ಘಮವನ್ನು ಆಸ್ವಾದಿಸ್ತಾ ಇದ್ದ. ಯಾವಾಗಲೂ ಎಚ್ಚರಿಕೆಯಲ್ಲೇ ಇದ್ದ ಹರ್ಷ ಅವನ ಕ್ಯಾಬಿನ್ ಡೋರ್ನ ರಿಮೋಟ್ ಸಹಾಯದಿಂದ ಲಾಕ್ ಮಾಡ್ದ. ಅವನಿಗೂ ಕೂಡ ಚಾರ್ವಿಯನ್ನು ತನ್ನ ಮೇಲಿಂದ ಎಬ್ಬಿಸೋ ಮನಸ್ಸಿರಲಿಲ್ಲ. ಅದು ಯಾಕೆ ಅಂತ ಅವನಿಗೂ ತಿಳಿಲಿಲ್ಲ. ಅವಳನ್ನು ಕೂರಿಸ್ಕೊಂಡಿದ್ದೋನು, ಅವಳ ನಡುವನ್ನು ಅಳತೆ ಮಾಡಿದೋನು ತನ್ನ ಕೈಯಲ್ಲಿ ಒಂದೇ ಒಂದು ಸುತ್ತು ಅಷ್ಟೇ ಬರೋದು ಅಂತ ಅಂದ್ಕೊಂಡು ನಸುನಕ್ಕ. ಚಾರ್ವಿ ಇನ್ನು ಭಯದಲ್ಲೇ ಇದ್ದೋಳು ಅವಳ ಒಂದು ಕೈ ಅವನ ಎದೆ ಮೇಲಿದ್ರೆ ಇನ್ನೊಂದು ಕೈ ಅವನ ಕೊರಳನ್ನು ಬಳಸಿತ್ತು. ಅಯ್ಯೋ ದೇವ್ರೆ, ಈ ಸರ್ ಈಗ ಮತ್ತೇನು ಬೈತಾರೋ ಅಂತ ಅಂದ್ಕೊಂಡು ನಿಧಾನವಾಗಿ ಮಿಸುಕಾಡಿ ಎದ್ದೊಳಕ್ಕೆ ನೋಡಿದ್ರೆ ಹರ್ಷ ಮೈಮರೆತು ಅವಳ ಕೂದಲ ಘಮವನ್ನು ಆಸ್ವಾದಿಸುವಲ್ಲಿ ಮಗ್ನನಾಗಿದ್ದ. ಸರ್ ಅಂತ ಹೇಳ್ತಾ ಎದ್ದೇಳೋಕೆ ನೋಡಿದ್ರೆ ಅವನ್ ಮಾತ್ರ ಅವಳನ್ನು ಬಿಡದೆ ಇನ್ನೂ ಗಟ್ಟಿಯಾಗಿ ಬಳಸಿ ಹಿಡ್ದಿದ್ದ. ಅವಳ ಮುಖದಲ್ಲಿ ಗಾಬರಿ, ಭಯ ಎದ್ದು ಕಾಣ್ತಾ ಇತ್ತು. ಸರ್, ಅದು ಸಾರಿ ಸರ್ ಅಂತ ಹೇಳ್ತಾ ಎದ್ದೇಳೋಕೆ ಹೋದಾಗ ಅವಳ ಮುಖವನ್ನು ನೋಡಿದ ಹರ್ಷ ಸ್ವಲ್ಪ ಮಜಾ ತಗೊಳ್ಳೋಣ ಅಂತ ಅಂದ್ಕೊಂಡ. ಏನ್ರಿ ಇದು, ಆಫೀಸಲ್ಲಿ ಯಾರಾದರೂ ಈ ಥರ ಎಲ್ಲ ಮಾಡ್ತಾರಾ? ನಾನು ನಿಮ್ಮ ಬಾಸ್, ನಿಮಗೆ ನೆನಪಿರಲಿ. ಏನಿದು ಹೀಗೆ ಬಂದು ನನ್ನ ತೊಡೆ ಮೇಲೆ ಕೂತ್ಕೊಳ್ಳೋಕ್ಕೆ ನನ್ನ ತೊಡೆ ಏನು B M T C bus ಅಂತ ಅಂದ್ಕೊಂಡಿದ್ದೀರಾ ಹೇಗೆ? ಖಾಲಿ ಇದ್ದ ತಕ್ಷಣ ಬಂದು ಕೂರೋದಕ್ಕೆ? ಹಾಂ, ಏನೋ ನೋಡೋಕ್ಕೆ ಸ್ವಲ್ಪ ಒಳ್ಳೆ ಹುಡುಗಿ ಥರ ಕಾಣಿಸ್ತಾ ಇದ್ದೀರಾ, ಕೆಲಸ ಕಲಿಸಿದ್ರೆ ಚೆನ್ನಾಗಿ ಕಲಿತೀರಾ ಅಂತ ಟ್ರೈನಿಂಗಿಗೆ ಅಂತ ತಗೊಂಡ್ರೆ ಈ ಥರ ಅಡ್ವಾಂಟೇಜ್ ತಗೋತೀರಾ ಅಂತ ಗದರ್ದ. ಈಗಂತೂ ಚಾರ್ವಿಗೆ ಅಳುನೇ ಬಂದಿತ್ತು. ಯಾರೊಂದಿಗೂ ಈ ತರಹದ ಮಾತುಗಳನ್ನು ಕೇಳಿದ್ದೇ ಇರಲಿಲ್ಲ. ಇಂದು ತನ್ನ ನಡತೆ ಬಗ್ಗೆ ಒಬ್ಬರು ಹಗುರವಾಗಿ ಮಾತಾಡಿದ್ದನ್ನು ಅವಳಿಂದ ಸಹಿಸ್ಕೊಳ್ಳೋಕೆ ಆಗಲಿಲ್ಲ. ದುಷ್ಯಂತನ ಇಷ್ಟಪಡ್ತಿದ್ಲೋ ಅಥವಾ ತನ್ನಮ್ಮ ಹೇಳಿದ್ದಕ್ಕೆ ಅವನ ಮೇಲೆ ಮೊದಲಿಂದಲೂ ಒಂದು ರೀತಿಯಾದ ಪೊಸೆಸಿವ್ನೆಸ್ ಇತ್ತೋ ಅಥವಾ ಅವನ ಆಸ್ತಿಗೋಸ್ಕರ ತಾನು ಅವನ ಜೊತೆ ಆ ರೀತಿಯಾಗಿ ಇದ್ಲೋ ತಿಳಿದಿರಲಿಲ್ಲ. ಆಗೆಲ್ಲ ದರ್ಪದಿಂದ ಮೆರೆದೋಳ್ಗೆ ಇವತ್ತು ಹರ್ಷನ ಮಾತುಗಳು ಕಾದ ಸೀಸೆ ಕಿವಿಗೆ ಹಾಕಿದ ಅನುಭವ ಆಗ್ತಾಯಿತ್ತು. ಅವಳನ್ನು ಕೇಳದೆ ಅವಳ ಕಣ್ಣಿಂದ ನೀರು ಹರಿಯೋಕೆ ಶುರುವಾಯಿತು. ನೀರು ಹರಿದು ಕೆನ್ನೆ ಸೋಕ್ತು. ಮಧ್ಯಾಹ್ನದ ಸಮಯಕ್ಕೆ ಬಂದ ಸೌರಭ್ ಮನೆಯನ್ನ ಒಮ್ಮೆ ಕಣ್ಣಾಡಿಸ್ದ. ಜ್ಯೋತಿಯವರು ಊಟ ಮುಗಿಸಿ ಮಲಗಿದ್ರು. ಕಾವ್ಯ ಮಷೀನಲ್ಲಿ ಹಾಕಿದ್ದ ಬಟ್ಟೆಗಳನ್ನು ಒಣಗಿ ಹಾಕೋಕೆ ಅಂತ ಟೆರೆಸ್ಗೆ ಹೋಗಿದ್ಲು. ಮನೆಯ ಒಳಗಡೆ ಬಂದ ಸೌರಭ್ ಮನೆಯನ್ನೆಲ್ಲ ಒಮ್ಮೆ ನೋಡ್ದ. ಟೆರೆಸ್ ಬಾಗಿಲು ತೆಗೆದಿದ್ದ ಕಾರಣ ಅಲ್ಲಿಗೆ ನಿಧಾನವಾಗಿ ಬೆಕ್ಕಿನ ಹೆಜ್ಜೆ ಇಟ್ಟು ಬಂದ. ತನ್ನವಳು ಮುದ್ದಾಗಿ ಸೀರೆಯುಟ್ಟು ಸೆರಗನ್ನ ಸೊಂಟಕ್ಕೆ ಸಿಗಿಸಿ ಬಟ್ಟೆ ಒಣಗಾಕ್ತಾ ಇರೋದನ್ನು ನೋಡಿದವನು ತನ್ನವಳ ಅಂದವನ್ನು ನೋಡಿ ಮೈಮರ್ತ.
ಇಷ್ಟು ಮುದ್ದಾದ ಹುಡುಗಿಯನ್ನು ನಾನು ಅನ್ಯಾಯವಾಗಿ ಕಾಯಿಸಿದ್ನಾ, ಅಥವಾ ನಂಗೆ ನಿಜವಾಗ್ಲೂ ಪ್ರೀತಿನೇ ಆಗಿರಲಿಲ್ವಾ? ಇವಳು ನನ್ನ ಜೀವನಕ್ಕೆ ಬಂದ ನಂತರವೇ ನನ್ನ ಬದುಕು ಬಣ್ಣಗಳಿಂದ ಕೂಡಿದ ಹಾಗೆ ಅಂತ ಅನ್ನಿಸ್ತಾ ಇದೆ. ಹಾಗಾದರೆ ನಾನು ಧೃತಿಗೆ ಆಕರ್ಷಿತನಾಗಿದ್ದೆ ಅಷ್ಟೇ. ಅದು ಅಲ್ಲದೆ ನನ್ನ ಪ್ರಾಣ ಸ್ನೇಹಿತನ ಹೆಂಡತಿಯಾಗಿದ್ಲು ಅವಳು. ಅದು ಕೂಡ ಕಾವ್ಯಾಗೆ ತಿಳಿದು ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರೀತಿ ಕೊಟ್ಟಿದ್ದಾಳೆ, ಹಾಗೆ ನನ್ನನ್ನು ಕೂಡ ಅಷ್ಟೇ ಪ್ರೀತಿ ಮಾಡ್ತಾಳೆ ಅಂತ ಅಂದ್ಕೊಂಡೋನು ವಾಸ್ತವಕ್ಕೆ ಬಂದು ನಿಧಾನವಾಗಿ ಅವಳ ಹಿಂದೆ ಹೋಗಿ ಅವಳನ್ನು ಗಟ್ಟಿಯಾಗಿ ತಬ್ಬಿದ. ಇನ್ನೇನು ಕಾವ್ಯ ಕಿರುಚಬೇಕು ಅಂತ ಅನ್ನೋ ಅಷ್ಟರಲ್ಲಿ ಅವಳ ಬಾಯಿಯ ಮೇಲೆ ಕೈ ಇಟ್ಟು, ಶ್ಶ್, ಕಿರುಚಬೇಡ ಸ್ವೀಟಿ, ಇದು ನಾನೇ ಅಂತ ಅವಳ ಕೊರಳ ಒಣಪಿಗೆ ಮುತ್ತು ಕೊಟ್ಟ. ತನ್ನವನ ಸ್ಪರ್ಶಕ್ಕೆ ಕರಗಿದ ಕಾವ್ಯ ಸೀನಿಯರ್ ಅಂತ ಕರೆದು ಅವನ ಕೆನ್ನೆ ಮೇಲೆ ಕೈ ಇಟ್ಟು ಸವರಿದ್ಲು. ಸ್ವೀಟಿ, I love you ಅಂತ ಉಸಿರಿ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತನ್ನ ಕೊಟ್ಟ. ಅವಳ ನಡುವನ್ನ ಮತ್ತಷ್ಟು ಗಟ್ಟಿಯಾಗಿ ಹಿಡ್ದ. ಸೀನಿಯರ್, ಇದು ಟೆರೇಸ್, ಇಲ್ಲಿ ಸುತ್ತಮುತ್ತ ಮನೆಗಳಿದೆ, ಯಾರಾದರೂ ನಮ್ಮನ್ನು ನೋಡಿದ್ರೂ ಪರವಾಗಿಲ್ಲ, ಮದುವೆಯಾದ ಹೊಸ ಜೋಡಿಗಳು ಅಂತ ಅಂದ್ಕೋತಾರೆ. ಆದರೆ ಈಗಿನವರು ಎಂಟರ್ಟೈನ್ಮೆಂಟ್ ಬೇಕು ಅಂತ ಪಬ್ಲಿಕ್ ರೊಮ್ಯಾನ್ಸ್ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿದ್ರೆ ತೊಂದರೆ ಅಲ್ವಾ? ಸೊ ನಿಮ್ಮ ರೊಮ್ಯಾನ್ಸನ್ನು ನೈಟಿಗೆ ಮುಂದೂಡಲಾಗಿದೆ, ಓಕೆನಾ ಅಂತ ಹೇಳಿ ಅವನ ಹಿಡಿತದಿಂದ ಬಿಡಿಸ್ಕೊಂಡು ಮಿಕ್ಕ ಬಟ್ಟೆಗಳನ್ನು ಒಣಗಾಕೋಕೆ ಹಾಕಿ ಬನ್ನಿ ಅಂತ ಕರೆದು ಮುಂದೆ ಹೋದ್ಲು. ಹ್ಞೂ, ನನ್ನ ಹುಡುಗಿ ಕೂಡ ತುಂಬಾ ಅಪ್ಡೇಟ್ ಆಗಿದ್ದಾಳೆ ಅಂತ ಅಂದ್ಕೊಂಡು ಅವಳನ್ನೇ ಹಿಂಬಾಲಿಸ್ಕೊಂಡು ಹೋದೋನು ತನ್ನ ರೂಮ್ ಸೇರಿ ಫ್ರೆಶ್ ಅಪ್ ಆಗಿ ಬಂದ. ಅಷ್ಟರಲ್ಲಿ ಕಾವ್ಯ ಊಟಕ್ಕೆ ಅಂತ ಸಾಂಬಾರ್ ಬಿಸಿ ಮಾಡಿದ್ಲು. ಸೌರಭ್ಗೆ ಬಡಿಸಿ ತಾನು ಕೂಡ ಊಟಕ್ಕೆ ಬಡಿಸ್ಕೊಂಡು ಕೂತ್ಕೊಂಡು, ಸ್ವೀಟಿ, ನಿಂದಿನ್ನೂ ಊಟ ಆಗಿಲ್ವಾ ಅಂತ ಕೇಳ್ದ. ಇಲ್ಲ ಸೀನಿಯರ್, ಯಾಕೋ ನಿಮ್ಮನ್ನು ಬಿಟ್ಟು ಊಟ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಅಮ್ಮನಿಗೆ ಶುಗರ್ ಇದೆ ಅಲ್ವಾ, ಸೊ ಅವರಿಗೆ ಸಮಯಕ್ಕೆ ಸರಿಯಾಗಿ ಊಟ ಕೊಟ್ಟು ಉಳಿದ ಕೆಲಸವನ್ನು ಮಾಡೋ ಅಷ್ಟರಲ್ಲಿ ನೀವು ಬರ್ತೀರಾ ಅಂತ ಸುಮ್ಮನಾದೆ ಅಂತ ಅಂದ್ಲು. ಸ್ವೀಟಿ, ಇನ್ಮುಂದೆ ನೀನು ಸಮಯಕ್ಕೆ ಸರಿಯಾಗಿ ಊಟ ಮಾಡು, ನನ್ನನ್ನು ಕಾಯಬೇಡ ಅಂತ ಹೇಳ್ದ ಸೌರಭ್. ಸೀನಿಯರ್, ನನಗೆ ಏನೂ ರೋಗ ಬಂದಿಲ್ಲ, ಸೊ ನಿಮ್ಮ ಜೊತೆನೇ ಊಟ ಮಾಡ್ತೀನಿ ಆಯಿತಾ? ಹಾಗೂ ನಿಮಗೆ ಸಮಾಧಾನ ಆಗಲಿಲ್ಲ ಅಂತಂದರೆ ನೀವೇ ಎರಡು ಗಂಟೆ ಅಷ್ಟರಲ್ಲಿ ಮನೆಗೆ ಬನ್ನಿ, ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ ಅಂತ ಹೇಳಿದ್ಲು ನಕ್ಕು. ಅವಳ ಮಾತಿಗೆ ಬೇರೇನೂ ಮಾತಾಡದೆ ಅವಳಿಗೂ ತುತ್ತಿಟ್ಟು ತಾನು ಕೂಡ ಊಟ ಮಾಡಿ ಮುಗಿಸ್ದ ಸೌರಭ್. ಸ್ವೀಟಿ, ಎನ್ ಜಿ ಒಗೆ ಹೋಗಬೇಕು ಅಂತ ಅಂದಿದ್ದೆ ಅಲ್ವಾ, ರೆಡಿಯಾಗು, ನಾನು ಅಮ್ಮನಿಗೆ ಹೇಳಿ ಬರ್ತೀನಿ, ಒಟ್ಟಿಗೆ ಹೋಗಿ ಬರೋಣ ಅಂತ ಹೇಳಿ ಜ್ಯೋತಿ ಅವರ ರೂಮಿಗೆ ಹೋದ ಸೌರಭ್.
ಕೆನ್ನೆ ಮೇಲೆ ಬಿದ್ದ ನೀರನ್ನು ಒರೆಸಿಕೊಳ್ಳುವ ಗೋಜಿಗೂ ಹೋಗದ ಚಾರ್ವಿ ಸ್ವಲ್ಪ ರಭಸವಾಗಿ ಹರ್ಷನಿಂದ ಬೇರಾಗಿ ಡೋರ್ ಕಡೆ ಹೋಗಿ ಬಾಗಿಲು ತೆಗೆಯಬೇಕು ಅಂತ ಅಂದ್ಕೊಂಡ್ರೂ ಅದು ತೆಗೆಯಲೇ ಇಲ್ಲ. ಹಿಂದೆ ತಿರುಗಿ ನೋಡಿದವಳಿಗೆ ಉಸಿರೇ ನಿಂತಂತೆ ಆಗಿತ್ತು. ಯಾಕಂದರೆ ಅವಳ ಹಿಂದೆಯೇ ಅವಳ ಬೆನ್ನ ಹತ್ತಿರ ಬಂದು ಅವಳಿಗೆ ಅಂಟಿಕೊಂಡಂತೆ ನಿಂತಿದ್ದ ಹರ್ಷ. ಕ್ಷಣ ಹೆದರಿದ್ರು ಸಾವರಿಸ್ಕೊಂಡು, ಸರ್ ಪ್ಲೀಸ್ ಡೋರ್ ಓಪನ್ ಮಾಡಿ, ನಂಗೆ ಭಯ ಆಗ್ತಾ ಇದೆ ಅಂತ ತಡವರಿಸುತ್ತಲೇ ಹೇಳಿದ್ಲು ಚಾರ್ವಿ. ಹಿಂದೆ ಮುಂದೆ ಯೋಚನೆ ಮಾಡದ ಹರ್ಷ ಅವಳನ್ನು ಮತ್ತೊಮ್ಮೆ ಸೊಂಟ ಬಳಸಿ ತನ್ನ ಹತ್ರ ಎಳ್ಕೊಂಡ. ಅವಳ ಕೈ ಅವನ ಎದೆ ಮೇಲಿತ್ತು. ಅವನ ಹೃದಯದ ಬಡಿತ ಅವಳಿಗೆ ಅನುಭವ ಆಗ್ತಾ ಇತ್ತು. ಈ ಸರ್ ಹಾರ್ಟ್ ಬೀಟ್ ಯಾಕೆ ಈ ಥರ ಜೋರಾಗಿ ಹೊಡ್ಕೋತಾ ಇದೆ ಅಂತ ಅಂದ್ಕೊಂಡ್ಲು. ಆದರೆ ಬಾಯಿ ಬಿಟ್ಟು ಕೇಳಲಿಲ್ಲ. ನನ್ನ ತೊಡೆ ಮೇಲೆ ನನ್ನ ಪರ್ಮಿಷನ್ ಇಲ್ಲದೆ ಕೂತಿದ್ದಕ್ಕೆ ಪನಿಷ್ಮೆಂಟ್ ಬೇಡವಾ ಮಿಸ್ ಚಾರ್ವಿ? ಈಗ ಆ ಶಿಕ್ಷೆಯನ್ನು ನೀನು ಅನುಭವಿಸಿಯೇ ಇಲ್ಲಿಂದ ಹೋಗಬೇಕು ಅಂತ ಹೇಳ್ದ. ಸರಿ ಸರ್ ಅಂತ ಹೇಳಿದ್ಲು ಚಾರ್ವಿ. ಶಿಕ್ಷೆ ಏನು ಅಂದರೆ ಈಗ ನೀನು ನನ್ನ ಕೆನ್ನೆಗೆ ಒಂದು ಮುತ್ತನ್ನು ಕೊಡಬೇಕು ಅಂತ ಹೇಳ್ದ. ಅವನ ಧ್ವನಿಯಲ್ಲಿ ಗಂಭೀರತೆ ಇತ್ತೋ, ತುಂಟತನ ಇತ್ತೋ ಅಥವಾ ಪ್ರೀತಿ ಇತ್ತೋ ಒಂದು ಅರಿಯದಾದಳು ಹುಡುಗಿ. ಸರ್, ಏನು ಹೇಳ್ತಾ ಇದ್ದೀರಾ? ಅದು ಮುತ್ತು ಅಂತ ತೊದಲಿದ್ಲು. ಹೌದು, ನೀನು ಕೇಳಿಸ್ಕೊಂಡಿದ್ದೆ ನಾನು ಹೇಳಿದ್ದು. ಈಗ ನನಗೆ ನೀನು ಮುತ್ತು ಕೊಟ್ಟು ಹೋಗಬೇಕು, ಇದೇ ನಿನಗೆ ಶಿಕ್ಷೆ ಅಂತ ಹೇಳ್ದ. ಸದ್ಯದ ಪರಿಸ್ಥಿತಿಯಲ್ಲಿ ಹರ್ಷನಿಂದ ದೂರ ಆದರೆ ಸಾಕಿತ್ತು ಅವಳಿಗೆ. ಕಣ್ಣು ಮುಚ್ಚಿ ಅವನ ಕೆನ್ನೆ ಮೇಲೆ ಸೋಕಿದರೂ ಸೋಕದಂತೆ ಮುತ್ತಿಟ್ಲು. ಅವಳ ಮೃದು ತುಟಿಗಳ ಸ್ಪರ್ಶಕ್ಕೆ ಮೈ ಮನಸ್ಸು ರೋಮಾಂಚನ ಆದಂತೆ ಆಗಿತ್ತು ಹರ್ಷನ್ಗೆ. ಅವಳು ಮುತ್ತು ಕೊಟ್ಟು ಹಿಂದೆ ಸರಿದ್ಲು. ಅವಳನ್ನು ನೋಡಿದ್ರೆ ನಾಚಿಕೆಗೋ ಏನೋ ಅವಳ ಮುಖ ಕೆಂಪಾಗಿತ್ತು. ಕಥೆ ಮುಂದುವರಿಯುತ್ತೆ.